ನರೆಕೆನ್ನಗೆ ತೆರಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ವಚನವನ್ನು ಸ್ಮರಿಸಿ ಈ ದಿನ ಶ್ರೀಮದ್ ಸುತ್ತೂರು ಸಂಸ್ಥೆಯ JSS ವಸತಿ ಶಾಲೆಯಲ್ಲಿ ಹೆಸರಾಂತ ವೈದ್ಯರಾದಂತಹ ಡಾಕ್ಟರ್ CN ಮೃತ್ಯುಂಜಯಪ್ಪನವರ ದತ್ತಿ ಅಂಗವಾಗಿ 116ನೇ ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಮೊದಲಿಗೆ ಪೂಜ್ಯ ಶ್ರೀ ಜಗದ್ಗುರುಗಳಾದಂತಹ ಪೂಜ್ಯ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಮರ್ಪಿಸಿ ಮತ್ತು ವೇದಿಕೆಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಪೂಜ್ಯ ಉದಯ ಶಂಕರ್ ಬುದ್ಧಿಯವರಿಗೆ ಶರಣಾರ್ಥಿಗಳನ್ನು ಸಮರ್ಪಿಸಿ, ಎಷ್ಟೇ ಒತ್ತಡಗಳಿದ್ದರೂ ಕೂಡ ತಾಲೂಕು ಮಟ್ಟದಲ್ಲಿ ಒಂದು ಬಿಸಿಯೂಟವನ್ನು ನಿರ್ವಹಣೆ ಮಾಡಬೇಕು ಅಂದರೆ ಬೆಳಿಗ್ಗೆ ಬಂದು ಒಂದು 3 ಗಂಟೆ ಆಯಿತು ಅಂದರೆ ಅವರಿಗೆ ಒಂದು ರೀತಿ ಸಮಾಧಾನ, ಎಲ್ಲೂ ಕೂಡ ಏನು ತೊಂದರೆ ಆಗಲಿಲ್ವಲ್ಲ ಅನ್ನೋ ಒಂದು ಭಾವ ಬಂದ್ಬಿಟ್ರೆ ಅದು ಅವರಿಗೆ ಖುಷಿ. ಅಂತಹ ಒಂದು ಸೂಕ್ಷ್ಮವಾದಂತಹ ಬಿಸಿಯೂಟ ಕಾರ್ಯಕ್ರಮವನ್ನು ನಂಜನಗೂಡಿನಾದ್ಯಂತ ನಿರ್ವಹಣೆ ಮಾಡುತ್ತಿರುವಂತಹ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರಾದಂತಹ ಶ್ರೀ ಸೋಮಶೇಖರ್ ಸರ್ ಅವರಿಗೂ ಶರಣಾರ್ಥಿಗಳನ್ನು ಸಮರ್ಪಿಸಿ, ಕಾರ್ಯಕ್ರಮದ ದತ್ತಿ ದಾಸೋಹಿಗಳಾದಂತಹ ಶ್ರೀಮತಿ ಸುಧಾ ಮೃತ್ಯುಂಜಯಪ್ಪನವರಿಗೂ ಮತ್ತು ರೂಪಾ ಕುಮಾರಸ್ವಾಮಿರವರಿಗೂ ಮತ್ತು ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀ ಶಿವಮಲಪ್ಪ ಸರ್ ಅವರಿಗೂ, ಸಂಯೋಜನಾಧಿಕಾರಿಗಳಾದಂತಹ ಆತ್ಮೀಯರಾದಂತಹ ಶ್ರೀ ತ್ರಿಪುರಾಂತಕ ಸರ್ ಅವರಿಗೆ ಮತ್ತು ಲಿಂಗಣ್ಣ ಸರ್ ಅವರಿಗೆ, ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಳುತ್ತಿರುವಂತಹ ಮನತುಂಬಿಕೊಳ್ಳುತ್ತಿರುವಂತಹ ಸಂಸ್ಥೆಯ ಎಲ್ಲ ಶಿಕ್ಷಕ ವರ್ಗದವರಿಗೆ ಮತ್ತು ನೆಚ್ಚಿನ ವಿದ್ಯಾರ್ಥಿಗಳಿಗೆ ಶರಣು ಶರಣಾರ್ಥಿಗಳು. 5 ನಿಮಿಷದಲ್ಲಿ ನನ್ನ ನುಡಿ ಮುಗಿಸ್ತೇನೆ, ಯಾಕಂದರೆ ನಾನು ಕೂಡ ನಿಮ್ಮ ವಚನವನ್ನು ಕೇಳಬೇಕು ಅನ್ನೋ ಒಂದು ಉತ್ಸುಕತೆ ಇದೆ. ಯಾಕಂದರೆ ಒಂದೆರಡು ಮಾತುಗಳು ಹಾಡಲೇಬೇಕು. ಬಸವಣ್ಣನವರು ಶ್ರೇಷ್ಠ ಕನ್ನಡಾಭಿಮಾನಿ. ಯಾಕೆ ಗೊತ್ತಾ? ರೂಪಾ ಮೇಡಮ್ ಮಾತಾಡುವಾಗ ಹೇಳಿದ್ರು, ತಮಿಳ್ನಾಡಿಂದ ಮಾದಾರ ಚೆನ್ನಯ್ಯ ಹೋಗ್ತಾರೆ. ಅವ್ರು ಏನ್ ಮಾತಾಡ್ತಾ ಇದ್ರು? ಯಾವ ಭಾಷೆ ಮಾತಾಡ್ತಾ ಇದ್ರು? ತಮಿಳು. ಆಫ್ಘಾನಿಸ್ತಾನದಿಂದ ಅಂದ್ರೆ ಬೇರೆ ದೇಶದಿಂದ ಮರುಳ ಶಂಕರ ದೇವರು ಬರ್ತಾರೆ. ಅವ್ರು ಯಾವ ಭಾಷೆ ಮಾತಾಡ್ತಾ ಇದ್ರು? ಉರ್ದು. ಮರುಳ ಶಂಕರ ದೇವರು ಉರ್ದು. ಕಾಶ್ಮೀರದಿಂದ ಮೋಳಿಗೆ ಮಾರಯ್ಯ, ಮೋಳಿಗೆ ಮಹಾದೇವಿ ಬರ್ತಾರೆ. ಅವ್ರು ಯಾವ ಭಾಷೆ ಮಾತಾಡ್ತಾ ಇದ್ರು? ಕಾಶ್ಮೀರಿ ಭಾಷೆ ಅಲ್ಲ. ಹೀಗೆ ಬೇರೆ ಬೇರೆ ರಾಜ್ಯದಿಂದ ಬೇರೆ ಬೇರೆ ಭಾಷೆ ಮಾತನಾಡೋರು ಬಸವ ಕಲ್ಯಾಣಕ್ಕೆ ಬರ್ತಾರೆ. ಅವರಿಗೆ ಕನ್ನಡವನ್ನ ಕಲಿಸಿದಂತಹ ಬಸವಣ್ಣನವರು ಶ್ರೇಷ್ಠ ಕನ್ನಡಾಭಿಮಾನಿ ಆಗ್ತಾರೆ. ಹಾಗೆ ನಮ್ಮ ಸುತ್ತೂರು ಸಂಸ್ಥೆಯು ಕೂಡ ಶ್ರೇಷ್ಠ ಒಂದು ಕನ್ನಡ ಸಂಸ್ಥೆ ಅಂತ ನಾನಾದರೂ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಮೇಘಾಲಯ, ಮಣಿಪುರ ಎಲ್ಲ ವಿದ್ಯಾರ್ಥಿಗಳಿಗೆ ನಾವು ಕನ್ನಡ ಬರುವಂತ ಮಕ್ಕಳಿಗೆ ಕನ್ನಡ ಕಲಿಸೋದಕ್ಕೆ ಪರಿತಪಿಸ್ತಾ ಇದ್ದೇವೆ. ಸ್ವರಗಳಾಗ್ಲಿ ವ್ಯಂಜನಗಳಾಗ್ಲಿ ಹೇಳ್ತಾರೆ ಅಂದ್ರೆ ಕಷ್ಟ. ನಮ್ಮ ತ್ರಿಪುರಾಂತಕ ಸರ್ ಹಾಕಿದ್ರು ಒಂದು ಮೌಲ್ಯಮಾಪನಕ್ಕೆ ಹೋದಾಗ SSLC ವಿದ್ಯಾರ್ಥಿಯ ಒಂದು ಮಟ್ಟ ಹೇಗಿದೆ ಅನ್ನೋದನ್ನ ಹಾಕಿದ್ರು. ಮೊನ್ನೆ ತಾನೇ ಅದನ್ನ ನೋಡಿದೆ. ಹಾಗೆ ಕನ್ನಡದಲ್ಲಿರುವಂತಹ ಕನ್ನಡ ಮಾತೃಭಾಷೆ ಆಗಿರೋಂಥವ್ರೇ ಕನ್ನಡವನ್ನ ಕಲಿಯೋದಕ್ಕೆ ಹಿಂದು ಮುಂದೆ ನೋಡ್ತಾ ಇರುವಾಗ, ಆದರೆ ಮಣಿಪುರ ಮತ್ತು ಮೇಘಾಲಯ ವಿದ್ಯಾರ್ಥಿಗಳ ಬಾಯಲ್ಲಿ ನಮ್ಮ ಸುತ್ತೂರು ಸಂಸ್ಥೆ ವಚನಗಳನ್ನು ಹೇಳಿಸ್ತಾ ಇದೆ ಅಂದರೆ ಸುತ್ತೂರು ಸಂಸ್ಥೆಯವರಿಗೆ ಮತ್ತು ಹೇಳ್ತಾ ಇರುವಂತಹ ಮಕ್ಕಳಿಗೆ ನಾನು ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಅರ್ಪಿಸ್ತೇನೆ. ಮಕ್ಕಳೇ, ಒಂದೇ ಒಂದು ಪ್ರಶ್ನೆ ನಿಮಗೆ. ನಮ್ಮ ಭಾರತದ ಸಂವಿಧಾನದ ಪಿತಾಮಹ ಅಂತ ಯಾರನ್ನು ಕರಿತೀವಿ? ಡಾಕ್ಟರ್ BR Ambedkar ಅವರನ್ನ ಕರಿತೇವೆ ಅಲ್ಲ? ಹಾಗೆ ವಿಶ್ವದ ಸಂವಿಧಾನದ ಪಿತಾಮಹ ಅಂತ ಯಾರು ಕರಿತೇವೆ ಅಂತ ಗೊತ್ತಾ? ಗೊತ್ತಿಲ್ಲ. ಅಮೇರಿಕಾದ 4ನೇ ಅಧ್ಯಕ್ಷರಾಗಿರ್ತಾರೆ ಜಾನ್ಸ್ ಮ್ಯಾಡಿಸನ್ ಅಂತ. ಅವರನ್ನ 19ನೇ ಶತಮಾನದವರು ಅವರು. ಅವರನ್ನ ವಿಶ್ವ ಸಂವಿಧಾನದ ಪಿತಾಮಹ ಅಂತ ಕರೀತಾರೆ. ಎಷ್ಟನೇ ಶತಮಾನ ಅವರು? 19ನೇ ಶತಮಾನ. ನಾನು ಸ್ವಲ್ಪ ಗೊತ್ತಿರಲಿ ಅಂತ. ಅವರು ಸಂವಿಧಾನದ ಬಗ್ಗೆ ಆ ಸಂದರ್ಭದಲ್ಲಿ ಅನೇಕ ಅಧ್ಯಾಯಗಳನ್ನು ಬರೆದರು ಅಂತ ಅವರನ್ನು ಸಂವಿಧಾನ ಪಿತಾಮಹ, ವಿಶ್ವದ ಸಂವಿಧಾನ ಪಿತಾಮಹ ಅಂತ ಕರೀತಾರೆ ಅಂತ. ಆದರೆ 12ನೇ ಶತಮಾನದಲ್ಲೇ ಬಸವಣ್ಣವರು ವಿಶ್ವಕ್ಕೆ ಸಂವಿಧಾನವನ್ನು ಕೊಟ್ಟರು. ಆ ಸಂವಿಧಾನ ಯಾವ ರೀತಿ ಇತ್ತು ಅಂತ ಮೇಡಮ್ ಅವರ ಬಾಯಲ್ಲೇ ಬಂತು. ಯಾವ ಸೂತ್ರ? ಸಪ್ತ ಸೂತ್ರಗಳ ವಚನ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ ಅಂತ ವಚನವನ್ನು ಹೇಳ್ಕೊಟ್ರಲ್ಲ, ಅದೆಲ್ಲ ಸಂವಿಧಾನದಲ್ಲಿ ಇರುವಂತದ್ದೇ. ಅದನ್ನ ಎಷ್ಟನೇ ಶತಮಾನದಲ್ಲಿ ಕೊಟ್ಟರು ಬಸವಣ್ಣವರು? 12ನೇ ಶತಮಾನದಲ್ಲಿ. ಹಂಗಾರೆ ಸಂವಿಧಾನದ, ವಿಶ್ವ ಸಂವಿಧಾನದ ನಿಜವಾದ ಪಿತಾಮಹ ಯಾರು? ಅಲ್ಲ, ವಿಶ್ವಗುರು ಬಸವಣ್ಣನವರು ನಿಜವಾದ ಸಂವಿಧಾನದ ಪಿತಾಮಹ ಆಗ್ತಾರೆ. ಮತ್ತೆ ಅರ್ಥಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ ಯಾರನ್ನ? Yes, Adam Smith. Very good, ತುಂಬಾ ಜಾಣಪ್ಪ ನೀನು, ಎಲ್ಲ ಬಾಯಲ್ಲಿ ಹೇಳ್ತಾ ಇದೆಯಾ ಅಂದ್ರೆ ಆಡಮ್ ಸ್ಮಿತ್ ಅನ್ನ ಅರ್ಥಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ. ಅವ್ರು ಏನ್ ಹೇಳ್ತಾರೆ ಅಂದ್ರೆ ಸಂಪತ್ತನ್ನ ಅರಿಯುವ ಶಾಸ್ತ್ರ ಅಂತಾರೆ. ಏನನ್ನ? ಅರ್ಥಶಾಸ್ತ್ರ ಅಂದ್ರೆ ಸಂಪತ್ತನ್ನ ಅರಿಯುವ ಶಾಸ್ತ್ರ ಅಂತಾರೆ. ಅನಂತರ ಬರ್ತಾರೆ ಯಾರು? 18ನೇ ಶತಮಾನ ಇವರು ಯಾರು? Adam Smith. 19ನೇ ಶತಮಾನದಲ್ಲಿ ಪ್ರೊಫೆಸರ್ ಮಾರ್ಷಲ್ ಅಂತ ಬರ್ತಾರೆ. ಅವ್ರು ಏನ್ ಹೇಳ್ತಾರೆ, ಕೇವಲ ಸಂಪತ್ತನ್ನ ಅರಿತು ಸಾಕಾಗಲ್ಲ, ಅದು ಮಾನವ ಕೋಟಿಗೆ ಸಂಪತ್ತು ಬಳಕೆ ಆದ್ರೆ ಮಾತ್ರ ಅದು ಅರ್ಥಶಾಸ್ತ್ರ ಆಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಕಾಲದಿಂದ ಕಾಲಕ್ಕೆ ಭಿನ್ನವಾಗುತ್ತೆ. ಆದ್ರೆ 12ನೇ ಶತಮಾನದಲ್ಲೇ ಬಸವಣ್ಣನವರು ದುಡಿದು ಉಂಡ್ರಿ, ಉಳಿದದ್ರಲ್ಲಿ ಸ್ವಲ್ಪ ಸಮಾಜಕ್ಕೆ ಕೊಡ್ರಿ ಅಂದ್ರು. ದುಡಿದು ಉಂಡ್ರಿ ಅಂದ್ರೆ ಏನು? ಕಾಯಕ. ಸಮಾಜಕ್ಕೆ ಸ್ವಲ್ಪ ಕೊಡ್ರಿ ಅಂದ್ರೆ ದಾಸೋಹ. ಅಂದ್ರೆ ಕಾಯಕ ಮತ್ತು ದಾಸೋಹವನ್ನ ಕೊಟ್ರು. ಅಂತ ಕಾಯಕ ಮತ್ತು ದಾಸೋಹ ಸುತ್ತೂರು ಮಠದಲ್ಲಿ ಒಂದು ವಿಶೇಷವಾಗಿ ನಡೀತಾ ಇದೆ. ಹೇಗೆ ಗೊತ್ತಲ್ಲ, ಸಾವಿರಾರು ಜನರಿಗೆ, ಕೇವಲ ಕರ್ನಾಟಕ ಅಲ್ಲ, ಕೇವಲ ದೆಹಲಿ ಅಲ್ಲ, ನಮ್ಮ ರಾಜ್ಯ ಅಲ್ಲದೆ ಬೇರೆ ರಾಜ್ಯಗಳಲ್ಲಿ, ಬೇರೆ ದೇಶಗಳಲ್ಲಿ ಸಾವಿರಾರು ಜನರಿಗೆ ಉದ್ಯೋಗವನ್ನ ಕೊಟ್ಟು ಕಾಯಕ ಒಂದು ತತ್ವವನ್ನ ಎತ್ತಿ ಹಿಡಿದಿದೆಯಲ್ಲ, ಅದಕ್ಕೆ ನಾನು ಶರಣಾರ್ಥಿಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಮತ್ತೊಂದು ದಾಸೋಹ. ದಾಸೋಹ ಅಂದ್ರೆ ನಿಮ್ಗೆ 3 ಟೈಮ್ ದಾಸೋಹ ಕೊಡ್ತಾ ಇದ್ದಾರಲ್ಲ, ಮತ್ತೆ ಎಲ್ಲ ಯಾರೇ ಬಂದ್ರು ಕೂಡ, ಮೊನ್ನೆ ಬೀದರಿಂದ ಒಬ್ರು ಬಂದಿದ್ರು ನಮ್ಮಲ್ಲಿಗೆ, ಸರ್ ಸುತ್ತೂರು ಹತ್ರ ಇದ್ದೀನಿ, ನನಗೆ ಹಸಿವಾಗ್ತಾ ಇದೆ, ಎಲ್ಲಿಗೆ ಹೋಗ್ಬೇಕು ಅಂದ್ರು. ಹಿಂಗೆ ಸುತ್ತೂರು ಮಠಕ್ಕೆ ಹೋಗಿ ಅಂದೆ. ಅಲ್ಲಿ ಹೋಗಿ ಅವರು ದಾಸೋಹವನ್ನ ಮಾಡಿ ತೃಪ್ತಿಯನ್ನ ಪಟ್ರು. ಎಷ್ಟೊಂದು ತೃಪ್ತಿಯಾದಂತಹ ದಾಸೋಹ ಮಾಡುದು ಸರ್, ಇದಕ್ಕಿಂತ ನಮಗೆ ತೃಪ್ತಿ ಇನ್ನೇನು ಬೇಕಾಗಿಲ್ಲ ಅಂದ್ರು. ಅಂತಹ ದಾಸೋಹವನ್ನ ಕೊಡೋದ್ರ ಮುಖಾಂತರ ಇಡೀ ವಿಶ್ವದಲ್ಲೇ ಸುತ್ತೂರು ಸಂಸ್ಥೆ ಹೆಸರುವಾಗಿದೆ. ಅಂತ ಕಾಯಕ ಮತ್ತು ದಾಸೋಹ. ಅದರಲ್ಲಿ ಕಾಯಕಕ್ಕೆ ಒಂದೇ ಒಂದು ವಚನವನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಏನಂದ್ರೆ, ಕಾಯಕ ಅಂದ ತಕ್ಷಣ ಕಾಯಕ ಮಾಡುವಾಗ ನಾವೆಲ್ಲವನ್ನು ಮರಿಬೇಕು, ಕಾಯಕ ನಿಷ್ಠೆ ಇರಬೇಕು ಅಂತ. ಮಾದಾರ ಧೂಳಯ್ಯ ಅಂತ ಪಾದರಕ್ಷೆ ಒಲಿಯುವಂತಹ ಒಬ್ಬ ಶರಣರವರು ಪಾದರಕ್ಷೆಯನ್ನ ಹಟ್ಟ ಅಂದ್ರೆ ಪಾದರಕ್ಷೆ ಹಟ್ಟವನ್ನ ಒಲಿತಾ ಇದ್ದಾರೆ. ಯಾವ್ದ್ರಲ್ಲಿ ಒಲಿತಾ ಇದ್ದಾರೆ? ಸೂಜಿಯಲ್ಲಿ ಒಲಿತಾ ಇದ್ದಾರೆ. ಆ ಹೊಲಿಯುವಾಗ ಆ ಸೂಜಿಯ ತುದಿಯಲ್ಲಿ ಪರಮೇಶ್ವರ ಪ್ರತ್ಯಕ್ಷ ಆಗ್ತಾನಂತೆ. ಇದು ವಚನದಲ್ಲಿರೋದು, ನಾನೇನು ಪುರಾಣ ಹೇಳ್ತಾ ಇರೋದಲ್ಲ. ನೀವು ನೋಡ್ಬೇಕು ಅಂದ್ರೆ ವಚನ ಸಂಪುಟ ಅಂತ ಇದೆ. ವಚನ ಸಂಪುಟ ಅಂತ ನೀವು ಹೋಗಿ ಕ್ರೋಮಲ್ಲಿ ಹೋಗಿ ಒಂದು ಅದನ್ನ ಹೊಡೆದ್ರೆ ಎಲ್ಲಾ ವಚನಗಳು, ನಮ್ಮ ಸಿರಿಗೆರೆಯ ತರಳಬಾಳು ಬೃಹನ್ ಮಠ ಇದೆಯಲ್ಲ, ಅವರು ವಚನ ಸಂಪುಟವನ್ನ ಕೊಟ್ಬಿಟ್ಟಿದ್ದಾರೆ. ಅದರಲ್ಲಿ 22,000 ವಚನಗಳನ್ನ ಕೊಟ್ಟಿದ್ದಾರೆ. ಸುಮಾರು 2,000 ವಚನಗಳಿಗೆ ಗಾಯನವನ್ನು ಕೂಡ ಅಳವಡಿಸಿದ್ದಾರೆ. ನೀವು ಅದು ವಚನ ಸಂಪುಟ ಅಂತ ಹೊಡೆದ್ರೆ ಬಸವಣ್ಣವ್ರ ವಚನ ಬರುತ್ತೆ, ಅದರ ತಾತ್ಪರ್ಯ ಬರುತ್ತೆ. 7 ಭಾಷೆಗಳಿಗೆ ಅದನ್ನು ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಅದರಲ್ಲಿ ನೋಡ್ಬೋದು ನೀವು. ಮಾದಾರ ಧೂಳೆ ಅಂತ ಹೊಡೆದ್ರೆ ನಾನು ಈಗ ಹೇಳುವಂತಹ ವಚನ ಬರುತ್ತೆ, ಗೊತ್ತಾಯ್ತಲ್ಲ? ಅಂತಹ ಒಬ್ರು ಮಾದಾರ ಧೂಳೆಯವರು ಪಾದರಕ್ಷೆ ಹೊಲಿತಾ ಇದ್ದಾರೆ. ಹೊಲಿತಾ ಇರ್ಬೇಕಾದ್ರೆ ಸೂಜಿಯ ಮೊನೆಯಲ್ಲಿ ಪರಮೇಶ್ವರ ಪ್ರತ್ಯಕ್ಷ ಆಗ್ತಾನಂತೆ. ಆಗ ಅವ್ರು ಹೇಳ್ತಾರೆ, ಅಟ್ಟೆಯ ಚುಚ್ಚುವ ಉಳಿಯ ಮೊನೆಯಲ್ಲಿ ಪ್ರತ್ಯಕ್ಷವಾದ ಪರಮೇಶ್ವರನ ಕಂಡು ಇತ್ತ ಲೇಖಯ್ಯ ಕಾಯದ ತಿತ್ತಿಯ ಹೊತ್ತಾಡುವನ ಮುಂದೆ ನಿನ್ನ ಭಕ್ತರಲ್ಲಿಗೆ ಹೋಗಿ ಮುಕ್ತಿಯ ಮಾಡು. ನೀನ್ ಯಾಕಯ್ಯ ನಾನು ಕೆಲಸ ಮಾಡೋನ್ಗೆ ಬಂದು ತೊಂದರೆ ಕೊಡ್ತಾ ಇದೀಯ? ನಾವ್ಯಾರೋ ದೇವ್ರು ಬಂದ್ಬಿಟ್ಟಿದ್ರೆ ಎಲ್ಲ ಕೆಲಸವನ್ನು ಬಿಟ್ಟು ದೇವರೇ ಅಂದ್ಬಿಟ್ಟು ಏನ್ ಮಾಡ್ಬಿಡ್ತಾ ಇದ್ದೋ, ಕೈ ಮುಗಿದು ಅವ್ರಿಗೆ ಪಾದಕ್ಕೆ ಬಿದ್ದು ಅನುಭವಿಸ್ತಾ ಇದ್ದು. ಆದ್ರೆ ಅವ್ರು ಏನ್ ಹೇಳ್ತಾ ಇದ್ದಾರೆ, ಇತ್ತೆಲ್ಲ ಏಕೆ ಬಂದಿದ್ದೆ ನೀನು, ಕಾಯಕ ಮಾಡೋನ ಹತ್ರ ಯಾಕೆ ಬಂದಿದೀಯಾ, ನೀನು ಹೋಗು, ನೀನು ಭಕ್ತರ ಮುಕ್ತಿಯ ಮಾಡು.
ನೀ ಹೊತ್ತ ಬಹುರೂಪ ತತ್ತದೆ, ನೀನ್ಯಾಕೆ ಬಹುರೂಪವನ್ನ ಧರಿಸಿ ನನ್ನ ಸೂಜಿಯ ಮನೆಯಲ್ಲಿ ಬಂದಿದ್ದೀಯಾ? ರಜತ ಬೆಟ್ಟಕ್ಕೆ ಹೋಗಿ ನಿನ್ನ ಭಕ್ತರ ಮುಕ್ತಿಯ ಮಾಡು ಅಂತ ಹೇಳ್ತಾರೆ. ಅಂದ್ರೆ ಪರಮೇಶ್ವರ ಎಲ್ಲಿ ವಾಸ ಮಾಡ್ತಾನೆ ಅಂತ? ರಜತ ಬೆಟ್ಟದಲ್ಲಿ ಅವರ ವಾಸ ಅಂತ. ರಜತ ಬೆಟ್ಟಕ್ಕೆ ಹೋಗಿ ನಿನ್ನ ಭಕ್ತರ ಮುಕ್ತಿಯ ಮಾಡು, ಕಾಮ ಧೂಮ ಧೂಳೇಶ್ವರನ ಕರುಣದಿಂದ ನೀನೇ ಬದುಕು ಅಂತ ಹೇಳ್ಬಿಡ್ತಾರೆ. ಅಂತಹ ವಚನಕಾರರು ಕಾಯಕದ ತತ್ವವನ್ನ, ಕಾಯಕದ ಮಹಿಮೆಯನ್ನ ಎತ್ತಿ ಹಿಡಿದ್ರು. ಹೇಗೆ ಸುತ್ತೂರು ಮಠ ಕಾಯಕಕ್ಕೆ ಮತ್ತೊಂದು ಪ್ರಸಿದ್ಧಿ ಅಂದ್ರೆ, ಮಹದೇಶ್ವರರು ಗೊತ್ತಲ್ಲ ನಿಮ್ಗೆ? ಮಲೆ ಮಹದೇಶ್ವರರು ಗೊತ್ತಾ? ಮಲೆ ಮಹದೇಶ್ವರರು ಶ್ರೀಶೈಲದಲ್ಲಿ ಹುಟ್ಟಿ ಭೀಮನ ಕೊಲ್ಲಿಗೆ ಬಂದು ನಂತರ ನಮ್ಮ ಸುತ್ತೂರಿಗೆ ಬರ್ತಾರೆ. ಸುತ್ತೂರಲ್ಲಿ ಸುಮ್ಮನಿರೋಣ ಅಂತ ಬರ್ತಾರೋ ಏನೋ ಗೊತ್ತಿಲ್ಲ, ಆದ್ರೆ ಆಗ ಅವ್ರಿಗೆ ಏನ್ ಮಾಡ್ತಾರೆ? ರಾಗಿ ಕಲ್ ನೋಡಿದಿರಲ್ವಾ, ರಾಗಿ ಬೀಸೋದನ್ನ ಕೊಡ್ತಾರೆ. ಅಂದ್ರೆ ಪ್ರತಿಯೊಬ್ಬರು ಕೂಡ ಕಾಯಕವನ್ನ ಮಾಡೇ ಬದುಕಬೇಕು ಅಂತ. ದೇವರಾದ್ರೂ ಕೂಡ ಏನ್ ಮಾಡ್ಬೇಕು? ಕಾಯಕವನ್ನ ಮಾಡಬೇಕು. ಅಂತಹ ಕಾಯಕವನ್ನ ಹಚ್ಚಿದವರು ನಮ್ಮ ಪೂಜ್ಯ ನಾಲ್ಕನೇ ಜಗದ್ಗುರುಗಳಾದಂತಹ ಪೂಜ್ಯ ಶ್ರೀ ಸಿದ್ಧ ನಂಜವೀರ ದೇಶಿಕೇಂದ್ರ ಮಹಾಸ್ವಾಮಿಗಳು. ಅವರಿಗೆ ನಾವು ಶರಣಾರ್ಥಿಗಳನ್ನ ಸಲ್ಲಿಸಬೇಕಾತಂದ್ರೆ ಮಹದೇಶ್ವರರ ಕೈಲೂ ಕೂಡ ಕಾಯಕವನ್ನ ಮಾಡಿಸಿದ್ರಲ್ಲ, ಅವರ ಒಂದು ತತ್ವ ಮಹಿಮೆ ನಾವು ವಿಶೇಷವಾಗಿ ಕೊಂಡಾಡಬೇಕು ಅಂತ ಹೇಳ್ತಾ, ಇಂತಹ ಕಾಯಕ ಮತ್ತು ದಾಸೋಹ ತತ್ವ ಇವತ್ತು ನಮ್ಮ ಸುತ್ತೂರು ಮಠದಿಂದ ಇಡೀ ವಿಶ್ವದಾದ್ಯಂತ ಪಸರಿಸ್ತಾ ಇದೆ. ಇವತ್ತು ಎಲ್ಲ ವಿದ್ಯಾರ್ಥಿಗಳ ಬಾಯಲ್ಲಿ ನಾವು ವಚನವನ್ನ ಕೇಳಬೇಕು ಅಂತ ಹೇಳಿ ನಾನು ಹೆಚ್ಚಿಗೆ ಮಾತನಾಡಕ್ಕೆ ಹೋಗದೆ ಈ ಒಂದು ಕಾರ್ಯಕ್ರಮವನ್ನು ನಡೆಯಲು ಅವಕಾಶ ಮಾಡಿಕೊಟ್ಟಂತಹ ಆಡಳಿತಾಧಿಕಾರಿಗಳಿಗೆ ನಾನು ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ, ಮತ್ತು ಸಂಸ್ಥೆಯ ಗಾಯಕರು, ಸಂಗೀತ ಶಿಕ್ಷಕರು ನಿಮ್ಮೆಲ್ಲರಿಗೂ ಕೂಡ ಒಂದು ಸುಶ್ರಾವ್ಯವಾದಂತಹ ಗಾಯನವನ್ನ ಮಾಡೋದಕ್ಕೆ ನಿಮಗೆ ಒಂದು ತಯಾರು ಮಾಡಿದಾರಲ್ಲ, ಆ ಸಂಗೀತ ಶಿಕ್ಷಕರಿಗೂ ಶರಣಾರ್ಥಿಗಳನ್ನ ಸಮರ್ಪಿಸಿ, ಮತ್ತು ಶಾಲೆಯ ಮುಖ್ಯ ಶಿಕ್ಷಕರು, ಸಂಯೋಜನಾಧಿಕಾರಿಗಳು ಮತ್ತು ಎಲ್ಲ ಶಿಕ್ಷಕ ವರ್ಗರಿಗೆ ನಾನು ಶರಣಾರ್ಥಿಗಳನ್ನು ಸಮರ್ಪಿಸಿ ನನ್ನ ಒಂದೆರಡು ನುಡಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಜೈ ಬಸವ, ಜೈ ಶರಣ.